ಎಡಗೈಗೆ ಇಟ್ಕೊಂಡು ಬಲಗೈಗೆ ಮುಚ್ಕೊಳ್ಳಿ. ನೀವೀಗ ನೀವೇ ಸಂಪ್ರೋಕ್ಷಣೆ ಮಾಡ್ಕೊಳ್ರಿ, ಪೂಜಾ ಸಾಮಗ್ರಿಗಳಿಗೆಲ್ಲ ಸಂಪ್ರೋಕ್ಷಣೆ ಮಾಡ್ಕೊಳ್ರಿ. ಅಂತರಂಗವನ್ನ ಶುದ್ಧೀಕರಣ ಮಾಡ್ತಕ್ಕಂಥದ್ದು ಜ್ಞಾನಗಂಗೆ, ಬಹಿರಂಗವನ್ನ ಶುದ್ಧೀಕರಣ ಮಾಡ್ತಕ್ಕಂಥದ್ದು ಗಂಗೆ. ಈ ಗಂಗೆಯಿಂದ ಎಲ್ಲ ಪರಿಕರಗಳನ್ನ ಶುದ್ಧೀಕರಣ ಮಾಡಿಕೊಂಡು ಓಂ ಗುರುಭ್ಯೋ ನಮಃ, ಓಂ ಶಿವಾಯ ನಮಃ. ಯಾರೆಲ್ಲ ಸಾಮೂಹಿಕ ಪ್ರಾರ್ಥನೆ ಮಾಡ್ತಾರೆ ಆಯಾ ಧರ್ಮದವ್ರನ್ನ ನೀವು ನೋಡ್ರಿ, ಎಷ್ಟು ಶಿಸ್ತಿನಿಂದ ಇದ್ದಾರೆ.
ಸತ್ಕ್ರಿಯೆಯ ಆದರವೇ,
ಸುಜ್ಞಾನ ಸಾಗರವೇ,
ಸುಜ್ಞಾನ ಸಾದರವೇ,
ಎನ್ನ ಮಂಗಳವಿತ್ತು,
ಮಂಗಳವಿತ್ತು,
ರಾಗದಿಂಬೇಗ,
ರಾಗದಿಂಬೇಗ,
ಕೃಪೆಯಾಗು,
ಕೃಪೆಯಾಗು,
ಹಲವು ಮಾತೇನು,
ಹಲವು ಮಾತೇನು,
ನೀನೊಲಿದು ಪಾದವನಿಟ್ಟ,
ನೀನೊಲಿದು ಪಾದವನಿಟ್ಟ,
ನೆಲವೇ ಸುಕ್ಷೇತ್ರ,
ನೆಲವೇ ಸುಕ್ಷೇತ್ರ,
ಜಲವೇ ಪಾವನ ತೀರ್ಥ,
ಜಲವೇ ಪಾವನ ತೀರ್ಥ,
ಸುಲಭ ಶ್ರೀ ಗುರುವೇ,
ಸುಲಭ ಶ್ರೀ ಗುರುವೇ,
ಕೃಪೆಯಾಗು,
ಕೃಪೆಯಾಗು.
ಓಂ ಗುರುಭ್ಯೋ ನಮಃ. ಓಂ ಶಿವಾಯ ನಮಃ.
ಶಿವಾಯ ನಮಃ.
ಓಂ ಸಿದ್ಧಾಯ ನಮಃ.
ಸಿದ್ಧಾಯ ನಮಃ.
ಈಗ ನಿಮ್ಮ ಹತ್ರ ನೀರು ಕೊಟ್ಟಿದ್ದೀನಿ, ಆ ನೀರನ್ನ ಕೈಯಾಗಿ ಇಟ್ಕೊಳ್ಳಿ, ಈ ಥರ ಇಟ್ಕೊಳ್ಳಿ. ಎಡಗೈಯಾಗೆ ಇಟ್ಕೊಂಡು ಬಲಗೈಯಾಗೆ ಮುಚ್ಕೊಳ್ಳಿ. ಊದಿನ ಕಡ್ಡಿ ಎಲ್ಲರಿಗೂ ಹಚ್ಕೊಡಪ್ಪ, ಯಾರಾದರೂ ಒಂದಿಬ್ರು ಅವ್ರ ಹತ್ರ ಊದಿನ ಕಡ್ಡಿ ಐತಿ, ಹಚ್ಚಿ ಹಚ್ಕೊಡು ತಂದು. ನೀವು ಎಡಗೈಗೆ ಎಡಗೈ ಮೇಲೆ ಕಪ್ಪು ಇಟ್ಕೊಂಡು ಬಲಗೈ ಮೇಲೆ ಮುಚ್ಕೊಳ್ರಿ. ಓಂ ಅನ್ರಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಓಂ ಶಿವಾಯ ನಮಃ. ಆ ಜಲಕ್ಕೆ ನಿಮ್ಮ ಹತ್ರ ಸ್ವಲ್ಪ ಪುಷ್ಪ ಒಂದು ಪತ್ರೆಯನ್ನ ಹಾಕಿ ಊದಿನ ಕಡ್ಡಿ ಇದ್ರೆ ಬೆಳಗ್ರಿ, ಇರ್ಲಿಲ್ಲ ಅಂತಂದ್ರೆ ಅದನ್ನೇ ನಮಸ್ತೆ ಮಾಡ್ರಿ. ಗಂಗೆಗೆ ನಮಸ್ತೆ ಮಾಡಿ ಆ ಒಂದು ಜಲವನ್ನ ಸಂಪ್ರೋಕ್ಷಣೆ ಮಾಡ್ಕೊಳ್ಳಿ. ನಿಮಗೆ ನೀವೇ ಸಂಪ್ರೋಕ್ಷಣೆ ಮಾಡ್ಕೊಳ್ರಿ, ಪೂಜಾ ಸಾಮಗ್ರಿಗಳಿಗೆಲ್ಲ ಸಂಪ್ರೋಕ್ಷಣೆ ಮಾಡ್ಕೊಳ್ರಿ. ನಮ್ಮೆಲ್ಲರನ್ನ ಶುದ್ಧೀಕರಣ ಮಾಡ್ತಕ್ಕಂಥದ್ದು, ಬಾಹ್ಯ ಶುದ್ಧೀಕರಣ ಮಾಡ್ತಕ್ಕಂಥದ್ದು ಗಂಗೆ, ಅಂತರಂಗವನ್ನ ಶುದ್ಧೀಕರಣ ಮಾಡ್ತಕ್ಕಂಥದ್ದು ಜ್ಞಾನಗಂಗೆ. ಅಂತರಂಗವನ್ನ ಶುದ್ಧೀಕರಣ ಮಾಡ್ತಕ್ಕಂಥದ್ದು ಜ್ಞಾನಗಂಗೆ, ಬಹಿರಂಗವನ್ನ ಶುದ್ಧೀಕರಣ ಮಾಡ್ತಕ್ಕಂಥದ್ದು ಗಂಗೆ. ಈ ಗಂಗೆಯಿಂದ ಎಲ್ಲ ಪರಿಕರಗಳನ್ನ ಶುದ್ಧೀಕರಣ ಮಾಡಿಕೊಂಡು ಈಗ ಒಂದು ಪುಷ್ಪ, ಸ್ವಲ್ಪ ಪುಷ್ಪವನ್ನ ಎಡಗೈಯಾಗಿ ಇಟ್ಕೊಂಡು ಬಲಗೈಯಾಗೆ ಮುಚ್ಕೊಳ್ರಿ. ಸಂಕಲ್ಪ. ಎಡಗೈಗೆ ಪುಷ್ಪವನ್ನ ಇಟ್ಕೊಂಡು ಬಲಗೈಗೆ ಮುಚ್ಕೊಂಡು ಎಡ ತೊಡೆ ಮೇಲೆ ಇಟ್ಕೊಳ್ರಿ, ಇಲ್ಲ ನಡು. ಓಂ ಗುರುಭ್ಯೋ ನಮಃ.
ಓಂ ಶಿವಾಯ ನಮಃ. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೇ ಗೋದಾವರ್ಯ ದಕ್ಷಿಣೇ ತೀರೆ ಶಾಲೇವಾಹನಶಕೆ ವೀರದೇವಾತಾರೆ ಶಿವಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಂದ್ರಮಾನೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ವಿಶ್ವಾವಸು ನಾಮ ಸಂವತ್ಸರೇ ಉತ್ತರಾಯಣೆ ವಸಂತ ಋತೌ ಜ್ಯೇಷ್ಠಮಾಸೆ ಶುಕ್ಲಪಕ್ಷೇ ತೃತೀಯತಿಥಿ ಗುರುವಾಸರ ಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತ ದುರಿತ ಉಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಸಮಸ್ತ ಅಭ್ಯುದಯಾರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಹಿಲ್ಯಾಬಾಯಿ ಜಯಂತಿ ಪ್ರಯುಕ್ತೆ ಶಿವಲಿಂಗಾರ್ಚನಾ ಯಾವ ಶಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಜಪ ಪೂಜಾ ಕರಿಷ್ಯೆ. ಓಂ ಶಿವಾಯ ನಮಃ. ಆ ತಟ್ಟೆಯಲ್ಲಿ ಹಾಕ್ಬಿಡ್ರಿ ಅದನ್ನು ಸಂಕಲ್ಪ ಮಾಡಿದ್ದು.
ಸಾಮೂಹಿಕವಾಗಿ ಪೂಜೆ ಮಾಡೋದು, ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡೋದು ಬಹಳ ದೊಡ್ಡ ಶಕ್ತಿ ಕೊಡುತ್ತೆ. ವೈಯಕ್ತಿಕ ಪೂಜೆಗಿಂತ ವೈಯಕ್ತಿಕ ಪೂಜೆ ಮುಕ್ತಿಯನ್ನು ಕೊಟ್ಟರೆ ಸಾಮೂಹಿಕ ಪೂಜೆ ಆನಂದ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ, ಪರಸ್ಪರರನ್ನ ಕ್ಷಮಿಸುತ್ತೆ, ಪರಸ್ಪರರಲ್ಲಿ ಪ್ರೀತಿ ಮೂಡಿಸುತ್ತೆ. ಇಷ್ಟು ಶಕ್ತಿ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಐತೆ ಅಂತಂದ್ಬಿಟ್ಟು ಯಾರೆಲ್ಲ ಸಾಮೂಹಿಕ ಪ್ರಾರ್ಥನೆ ಮಾಡ್ತಾರೆ ಆಯಾ ಧರ್ಮದವ್ರನ್ನ ನೀವು ನೋಡ್ರಿ, ಎಷ್ಟು ಶಿಸ್ತಿನಿಂದ ಇದ್ದಾರೆ. ನಮಗೆ ಸಾಮೂಹಿಕ ಪೂಜೆನೇ ಗೊತ್ತಿಲ್ಲ. ನಾವು ಮನೆಯಾಗೂ ಸಹಿತನ ಅಪ್ಪ ಅಮ್ಮ ಮಕ್ಕಳು ಕೂತು ಪೂಜೆ ಮಾಡಲ್ಲ, ಮಂಗಳಾರತಿ ಪದ ಸಹಿತನ ಆಡಲ್ಲ. ಆಯ್ತು, ನೀವೊಬ್ಬರೇ ಪೂಜೆ ಮಾಡಿ, ಮಂಗಳಾರತಿ ಪದ ಆದ್ರೂ ಎಲ್ಲರೂ ಕೂಡ ಆಡಬೇಕಾ? ಅದನ್ನು ನಮ್ಮ ಮನೆಗಳಲ್ಲಿ ಇಲ್ಲ. ಹಾಗಾಗಿ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡೋದು, ಪೂಜೆ ಮಾಡೋದು, ಆರತಿ ಮಾಡೋದು ಬಹಳ ಶಕ್ತಿ ಕೊಡುತ್ತೆ, ಮನೆಗೆ ನೆಮ್ಮದಿ ಕೊಡುತ್ತೆ, ಮನೆ ಮನೆಗೆ ಸಂಸ್ಕಾರ ಬಹಳ ಮುಖ್ಯ. ಹಾಗಾಗಿ ಆ ಸಂಸ್ಕಾರ ನಿಮ್ಮೆಲ್ಲರ ಮನೆಗೆ ಸಿಗಬೇಕು ಅಂತ ಹೇಳಿ, ಸಂಸ್ಕಾರ ಅಳಿಬಾರ್ದು ಅಂತ ಹೇಳಿ, ಸಂಸ್ಕೃತಿ ಅಳಿಬಾರ್ದು ಅಂತ ಹೇಳಿ, ಒಬ್ಬ ಹೆಣ್ಣುಮಗಳು ವಿಧವೆ ಆಗಿದ್ರು ಸಹ, ಮಗ ಹೋದ್ರು ಸಹಿತನ ಧೈರ್ಯಗುಂದದೆ, ಎಲ್ಲರನ್ನೂ ಕಳ್ಕೊಂಡ್ರು ಭಗವಂತ ನನ್ನ ಜೊತೆಗಿದ್ದಾನೆ ಅನ್ನುವಂತಹ ಧೈರ್ಯವೇ ಸರ್ವ ಧೈರ್ಯವಾಗಿ ಇಟ್ಕೊಂಡು ದೇಶದ ತುಂಬ ಶೈವ ಸಂಸ್ಕೃತಿಯನ್ನ, ದೈವಿ ಸಂಸ್ಕೃತಿಯನ್ನ ಪ್ರಚಾರ ಮಾಡಿದ ಪುಣ್ಯ ಶ್ಲೋಕ್ ಪುಣ್ಯಾತ್ಮಿತಿ ದೇವಿ ಅಹಿಲ್ಯಾಬಾಯಿ ಹೋಳ್ಕರ್ ಪ್ರಯುಕ್ತ, ಅಮ್ಮನ ಪ್ರಯುಕ್ತ ಇವತ್ತು ನಿಮ್ಮೆಲ್ಲರಿಗೆ ಶಿವಲಿಂಗವನ್ನ ಮನೆ ಮನೆಗೆ ಕೊಂಡೊಯ್ಯಿರಿ. ಆ ತಾಯಿ ಸಾವಿರಾರು ಲಿಂಗಗಳನ್ನ ಪೂಜೆ ಮಾಡಿ, ಜೀರ್ಣೋದ್ಧಾರ ಮಾಡಿ ಇವತ್ತು ಕೋಟ್ಯಾಂತರ ಭಕ್ತರು ಪೂಜೆ ಮಾಡೋದಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾಳೆ. ಅದೇ ರೀತಿಯಲ್ಲಿ ನಮ್ಮ ವಿಜಯ್ ಕುಮಾರಿಯವರು ಮನೆ ಮನೆಗೆ ಶಿವಲಿಂಗ ತಲುಪಲಿ ಅಂತ ಹೇಳಿ ಅವರು ಗುರು ಮುಖಾಂತರ ತಲುಪಿಸ್ತಾ ಇದ್ದಾರೆ, ವೈಯಕ್ತಿಕವಾಗಲ್ಲ, ಗುರು ಮುಖಾಂತರ ತಲುಪಿಸ್ತಾ ಇದ್ದಾರೆ. ಅವರಿಗೆ ನಾವೆಲ್ಲರನ್ನೂ ಅಭಿನಂದನೆಯನ್ನು ಸಲ್ಲಿಸಬೇಕು. ಈಗ ನಾವು ಸಂಕಲ್ಪ ಮಾಡಾಯ್ತು. ಸಂಕಲ್ಪ ಮಾಡಾದ್ಮೇಲೆ ನಾವು ಈಗ ಲಿಂಗವನ್ನ ತೊಳೆಯೋದಕ್ಕೆ ಆಗೋದಿಲ್ಲ. ಅದನ್ನ ನೀವೇನು ಪ್ರೋಕ್ಷಣೆ ಮಾಡಿದ್ರಲ್ಲ, ಅದೇ ಶುದ್ಧೀಕರಣ. ನಮ್ಮ ಕೈಯಾಗ ಏನು ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ಕೊಟ್ಟಿದೀವಲ್ಲ, ಅದೇ ಶುದ್ಧೀಕರಣ ಅಂತ ತಿಳ್ಕೋಬೇಕು. ಅದನ್ನೇ ಮಂತ್ರ ಅಂತ ನೀವು ತಿಳ್ಕೋಬೇಕು. ನಿಮಗೆ ತಲೆ ಮೇಲೆ ಕೈ ಇಟ್ಟು ಓಂ ನಮಃ ಶಿವಾಯ ಅಂತ ಹೇಳಿದ್ದಾಗಿತ್ತು, ನೀವು ಹೇಳಿದ್ದಾಗಿತ್ತು, ಅದನ್ನೇ ಮಂತ್ರ ಬೋಧನೆ ಅಂತಲೇ ತಿಳ್ಕೋಬೇಕು.